ಹಾಯ್, ಹಲೋ ಅಂಡ್ ನಮಸ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದಲ್ಲಿ ಬಂಧನಕ್ಕೊಳಗಾಗಿರುವ ನಟ ದರ್ಶನ್ ರವರು ಸದ್ಯ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇತ್ತೀಚೆಗೆ ಅವರು ಅಸಭ್ಯವಾಗಿ ಕೈಬೆರಳಿನ ಚಿಹ್ನೆ ತೋರಿಸಿದ್ದಾರೆ ಎಂದು ಮೀಡಿಯಾಗಳು ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಿವೆ. ಮಾಧ್ಯಮದವರಂತೂ ಜೈಲಿನ ಬಳಿಯೇ ಬೀಡು ಬಿಟ್ಟಿದ್ದು ಕ್ಷಣ ಕ್ಷಣದ ಸುದ್ದಿ ಮಾಡ್ತಿದ್ದಾರೆ. ಆದ್ರೆ ದರ್ಶನ್ ನಿಜವಾಗಿಯೂ ಆ ರೀತಿ ತೋರಿಸಿದ್ದಾರಾ ಗೊತ್ತಿಲ್ಲ. ಆದ್ರೆ ಮೀಡಿಯಾಗಳಂತೂ ತಮಗೇ ಹಾಗೆ ತೋರಿಸಿದ್ದಾರೆ ಅಂತ ಬಿಂಬಿಸ್ತಿವೆ. ನಟ ದರ್ಶನ್ ಹಾಗೂ ಮಾಧ್ಯಮಗಳ ನಡುವಿನ ಸಂಘರ್ಷ ಇದೇ ಮೊದಲೇನಲ್ಲ. ಈ ಹಿಂದೆಯೂ ಹಲವು ಬಾರಿ ಮೀಡಿಯಾ ಮತ್ತು ದರ್ಶನ್ ರವರ ನಡುವೆ ಸಂಘರ್ಷಗಳು ನಡೆದಿದ್ವು. ಸಿನಿಮಾದ ಈವೆಂಟ್ ಒಂದರಲ್ಲಿ 5 ನಿಮಿಷ ತಡವಾಗಿ ಬಂದಿದ್ದಕ್ಕೆ ಮಾಧ್ಯಮಗಳು ಬೈಕಾಟ್ ಎಂದೇಳಿ ಹೋಗಿದ್ರಂತೆ. ಇದನ್ನು ಸ್ವತಃ ದರ್ಶನ್ ರವರೇ ಹೇಳಿದ್ದಾರೆ.
ಸರ್ದಾರ ಸಿನಿಮಾ, ಪಾಪ ಪ್ರೊಡ್ಯೂಸರ್ ತುಂಬ ಕಷ್ಟಪಟ್ಟಿದ್ದ. ಇವತ್ತು ಅವ್ರು ಇಲ್ಲೂ ಇಲ್ಲ, ರಾಜಶೇಖರ್ ಅಂತೇಳಿ ಸರ್ದಾರ ತೆಗೆದಂಥ ಪ್ರೊಡ್ಯೂಸರ್. ಆವಾಗ ನಾವು ಪ್ರೆಸ್ ಮೀಟ್ ಮಾಡ್ತಿದ್ದು ಒಂದೇ ಜಾಗ, that is green house. ಆವಾಗ ಪ್ರಿಂಟ್ ಮೀಡಿಯಾ ತುಂಬ ದೊಡ್ಡದಿತ್ತು. ಅಯ್ಯೋ ಇವರು ಚೆನ್ನಾಗಿ ಬರೀಲಿ ಅಂತೇಳಿ ತಂದು ಕೂರಿಸಿ ಕುಡಿಸಿ ಎಲ್ಲ ನಿಮಗೂ ಅದು ಗೊತ್ತಿದೆ ಅವಾಗಿಂದಿದ್ದು. ಅವಾಗ ಯಾವುದು ನಿಮ್ಮ ಈ ವಾಹಿನಿ ಯಾವುದೋ TV ಚಾನಲ್ಗಳು ಒಂದೂ ಇರಲಿಲ್ಲ, ಎಲ್ಲ ಒಂದೋ ಎರಡೋ ಇತ್ತು, ಸೋಷಿಯಲ್ ಮೀಡಿಯಾ ಇಲ್ಲ.
ಕರೆಕ್ಟ್. ಕರೆಕ್ಟ್.
ಅವತ್ತು ನಾವು ಥಿಯೇಟ್ರ್ಗಳೆಲ್ಲ ರೌಂಡ್ ಹೊಡೆದು ಎಲ್ಲ ಮಾಡಿ 7 ಗಂಟೆ ಅಂತ ಹೇಳಿರ್ತೀವಿ, ಒಂದು ಗ್ರೇಸ್ ಟೈಮ್ ಇರುತ್ತೆ 7:30 ತನಕ. ನಾವು 7:45 ಬಂದ್ವಿ ಅಷ್ಟೇ, 7:45, 15 minutes late, boycott ಅಂದ್ಕೊಂಡು ಹೊಟ್ಟೋದ್ರು. ಪ್ರೊಡ್ಯೂಸರ್ ಕತೆ ಏನು ಅಲ್ವಾ? ಈಗ ಇದ್ರ ಮೇಲೆ ನಾವು ಕೋಪ ಮಾಡ್ಕೋಬೇಕೋ ಮಾಡ್ಕೋಬಾರ್ದು?
ಇದಾದ ಬಳಿಕ ದರ್ಶನ್ ರವರು ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ಮಾಡಿ ಬಂಧನಕ್ಕೊಳಗಾದ ಸಂದರ್ಭದಲ್ಲಂತೂ ಮಾಧ್ಯಮದವರು ನಿರಂತರವಾಗಿ ದರ್ಶನ್ ರವರ ವಿರುದ್ಧ ಸುದ್ದಿ ಬಿತ್ತರಿಸಿದ್ವು. ಇನ್ನು 2018ರಲ್ಲಿ ದರ್ಶನ್ ರವರಿಗೆ ಅಪಘಾತವಾಯಿತು. ಚಿಕಿತ್ಸೆ ಪಡೆದು ಆಸ್ಪತ್ರೆಯಿಂದ ಹೊರಬಂದ ದರ್ಶನ್ ಮಾಧ್ಯಮಗಳ ವಿರುದ್ಧ ತೀವ್ರ ಅಸಮಾಧಾನ ಹೊರಹಾಕಿದ್ರು. ಇಲ್ಲ ಸಲ್ಲದ ಹೂವಾಪೋಗಳನ್ನು ಹಬ್ಬಿಸಿವೆ ಎಂದು ದರ್ಶನ್ ರವರು ಆರೋಪಿಸಿದ್ರು.
ನಾನು ನೋಡಿದೆ ಸರ್, ಕಾಮಿಡಿ ಚಾನಲ್ ತುಂಬಾ ಚೆನ್ನಾಗಿತ್ತು. ನಿಮ್ದೇ ಆಕ್ಚುಲಿ ಇದು ಬಂದ್ಬಿಟ್ರೆ ಹೂವಾಪೋಗಳು ತಪ್ಪಲ್ವಾ ಸರ್? ಸರ್ ಯಾರು ಏನು ಹೇಳೋದಲ್ಲ, ಹೇಳ್ತೀನಲ್ಲ ಸರ್, ಏನಾರು ಹೋಗ್ಬಿಟ್ಟಿ ಅಲ್ಲಲ್ಲ ಸರ್,
ಟೈಮ್ ಮಲಿಕೊಂಡು ಹೆಂಗೆ ಹೇಳಿಕಾಯ್ತದ?
ತಪ್ಪು ಸರ್. ನೀವು ಹೇಳಿದ ತಕ್ಷಣ ನಾನು ನೋಡ್ ಬರೋಕ್ಕಾಗಲ್ಲ ಸರ್. ನಂದು ಆಗಿದೆ, ಹಾನಿಯಾಗಿರೋದು ನನ್ನ ಗಾಡಿಗೆ ಸರ್, ಹಾನಿಯಾಗಿರೋದು ನಮಗೆ ಸರ್. ಅದನ್ನ ಎಕ್ಸ್ಪ್ಲೇನ್ ಕೊಡ್ಬೇಕಾ ಸರ್? ಬರ್ತೀವಿ ನಾವು, ಬಂದಿದ ತಕ್ಷಣ ಹೇಳ್ತೀವಲ್ಲ, ಆ ಥರ ಏನಕ್ಕೆ?
ಇನ್ನು ಮಾಧ್ಯಮಗಳಿಗೆ ದರ್ಶನ್ ರವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದ ಆಡಿಯೋ ಒಂದು ವೈರಲ್ ಆಗಿತ್ತು. ಇದು ಮೀಡಿಯಾ ಹಾಗೂ ದರ್ಶನ್ ನಡುವಿನ ಅಂತರವನ್ನು ಮತ್ತಷ್ಟು ಹೆಚ್ಚಿಸಿತು. ಇದರ ಜೊತೆಗೆ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಹಾಗೂ ದರ್ಶನ್ ನಡುವಿನ ವಾಕ್ಸಮರ ಸಮಯದಲ್ಲಿ ಮೀಡಿಯಾ ಹಾಗೂ ದರ್ಶನ್ ನಡುವೆ ದಂಗಲ್ಲೇ ಹೆಚ್ಚಿತ್ತು.
ಇಡೀ ಬೆಳವಣಿಗೆ ನಿಮ್ಗೆ ಕಲ್ತಿದ್ದು.
ಅದನ್ನ ನೀವು ಚಾನಲ್ ಅವ್ರು ಕೂತ್ಕೊಂಡು ಅವ್ರ ಇವ್ರ ಹತ್ರ ಫೋನ್ ಕಾಲಲ್ಲಿ ಹಾಕೊಂಡು ನೀವು ಯಾರಿಗೂ ಎಕ್ಸ್ಪ್ಲೇಷನ್ ಕೊಡೋಕ್ಕಾಗಲ್ಲ. ನಾನು ಚಾನಲ್ ಅವ್ರಿಗೆ ಈಗ ಒಂದು ಚಾಲೆಂಜ್ ಮಾಡ್ತೀನಿ, ನಿಮಗೆ ಆ್ಯಕ್ಚುಲಿ ಆಡಿಯೋ ಕ್ಲಿಪ್ ತರಿಸಿ ಮಾತಾಡಿಸಿ ನೀವು ಅದರಲ್ಲಿ ಅವಾಗ ಸತ್ಯಾಂಶ ಏನು ಅಂತ ಕೇಳ್ಕೊಳ್ರಿ. ಅಲ್ಲಿವರೆಗೂ ಸುಮ್ಮನೆ ನೀವು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಮಾಂಡವಾಳಿ ಮಾಡ್ಕೊಂಡೇ ಇರಬೇಕಾಗುತ್ತೆ. ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ಹರ್ಷ ಅವರು ಮಾತಾಡಿದ್ರು, ಇವ್ರನ್ನೂ ತೊಗೊಂಡ್ರಿ ಅವ್ರನ್ನೂ ತೊಗೊಂಡ್ರಿ, ನೀವು ಸೊಲ್ಯೂಷನ್ ಕೊಟ್ರಾ? ನಾನು ಹೇಳಿದ್ದು ಮೊನ್ನೆನೂ ಅವತ್ತು ನನ್ನ ಮನೆಯಿಂದ ಬರ್ಬೇಕಾದ್ರೆ ಒಂದೇ ಹೇಳಿದ್ದು, ನೀವು ಸೊಲ್ಯೂಷನ್ ಕೊಡ್ತೀರಾ ಇಲ್ಲ ತಾನೆ? ನಿಮಗೆ ಆ್ಯಕ್ಚುಲಿ TRP ಅಷ್ಟೇನೆ.
ಸರ್, ಅವರು ಆರೋಪ ನಿಮ್ಮ ಅವರು ಆರೋಪ ಮಾಡಿದ್ರು ಸರ್.
TRP sir ಒಂದು ನಿಮಿಷ ಇರಿ ಸರ್, ಇರಿ ಸರ್, TRP ಅಷ್ಟೇನೆ. TRPಗೋಸ್ಕರ ಸುಮ್ಮನೆ ಆ್ಯಕ್ಚುಲಿ ಮಳೆಯಲ್ಲಿ ಗಾಳಿಲಿ ಕೂತ್ಕೊಂಡು ಮುಂದ್ಗಡೆ ಕೂತ್ಕೊಂಡು ನೀವು ಆ್ಯಕ್ಚುಲಿ ಯಾಕೆ ಹಾಳು ಮಾಡ್ಕೋತಾ ಇದ್ದೀರಾ?
ಇದೀಗ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ರವರು ಜೈಲು ಸೇರಿರೋದು ಮೀಡಿಯಾಗಳಿಗೆ ಆಹಾರವಾಗಿದೆ. ಆದ್ರೆ ಕೋರ್ಟ್ ಏನು ತೀರ್ಪು ನೀಡುತ್ತೋ ಕಾದು ನೋಡಬೇಕಿದೆ. ಇದಿಷ್ಟು ಈ ವಿಚಾರದ ಕುರಿತಾದ ಮಾಹಿತಿ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.